ಮರುಸಿಂಚನ ಏಳನೇ ತರಗತಿ ವಿಜ್ಞಾನ ಅಧ್ಯಾಯ ಏಳರಿಂದ ಅಧ್ಯಾಯ ಒಂಬತ್ತರವರೆಗಿನ ಉತ್ತರಗಳು. ಅಧ್ಯಾಯ ಏಳು, ಅಳತೆಗಳ ಮಾನಕಗಳು. ಚಟುವಟಿಕೆ ಒಂದು, ಉದ್ದ, ಅಗಲ ಮತ್ತು ದೂರಗಳ ಅಳತೆ ಮಾಡುವ ಕೆಲವು ಸಂಬಂಧಗಳನ್ನು ಪಟ್ಟಿ ಮಾಡಿರಿ. ಚಟುವಟಿಕೆ ಎರಡರಲ್ಲಿ ಶಿಕ್ಷಕರು ಮಾಡಿದ ಗುಂಪುಗಳಲ್ಲಿ ಪ್ರತಿಯೊಬ್ಬರೂ ನಿಮ್ಮ ಕೈಗೇಣು ಮಾನದಂಡ ಬಳಸಿ ನಿಮ್ಮ ತರಗತಿಯ ಕಪ್ಪು ಹಲಗೆ ಉದ್ದ ಮತ್ತು ಅಗಲ ವೀಕ್ಷಣೆಯನ್ನು ಕೆಳಗಿನ ಕೋಷ್ಟಕದಲ್ಲಿ ದಾಖಲಿಸಿ. ಸಮರ್ಥ ಕಪ್ಪು ಹಲಗೆಯ ಉದ್ದ ಇಪ್ಪತ್ತು ಸೆಂಟಿಮೀಟರ್ ಹಾಗೂ ಅಗಲ ಎಂಟು. ಬಾಳೇಶ, ಕಿರಣ, ಆಕಾಶ, ಭೀಮಪ್ಪ ಐದು ವಿದ್ಯಾರ್ಥಿಗಳ ಹೆಸರು ಬರೀರಿ. ನಿಮ್ಮ ಫ್ರೆಂಡ್ಸ್ ನೇಮೇ ಬರು ಬರೆದು ನೀವು ನಿಮ್ಮ ಒಂದು ಕೈಗೇಣುಗಳಲ್ಲಿ ಕಪ್ಪು ಹಲಗೆಯ ಒಂದು ಉದ್ದನ ಮಾಡಿ ಆ ಒಂದು ಮೆಜರ್ಮೆಂಟ್ಸ್ನ ನೀವು ಈ ಟೇಬಲಲ್ಲಿ ಬರಿಬೇಕು. ಕಪ್ಪು ಹಲಗೆಯ ಅಗಲ ಫಸ್ಟು ಉದ್ದ ಎಷ್ಟು ಅಂತ ಬರೀಬೇಕು, ನೆಕ್ಸ್ಟ್ ಅಗಲ ಎಷ್ಟು ಅಂತ ಬರೀಬೇಕು. ಸೊ ನಾನು ಇಲ್ಲಿ ರ್ಯಾಂಡಮ್ ಆಗಿ ಕೆಲವೊಂದು ನಂಬರ್ಸ್ನ ನಾನಿಲ್ಲಿ ಬರೆದಿದ್ದೀನಿ, ನೀವು ಸ್ವತಃ ಟ್ರೈ ಮಾಡಿ. ಸೊ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಒಂದು ತ್ರೀ ಒಂದು ಫೈವ್ ಫ್ರೆಂಡ್ಸ್ ಜೊತೆ ನೀವು ಸೇರಿ ಅವರ ಒಂದು ಹೆಸರುಗಳನ್ನೆಲ್ಲ ಬರೆದು ಅವ್ರ ನೇಮ್ನ ಬರೆದು ನೀವು ಉದ್ದ ಎಷ್ಟಿದೆ ಅಗಲ ಎಷ್ಟಿದೆ ಅಂತ ನೀವು ಕೌಂಟ್ ಮಾಡಿಬಿಟ್ಟು ಆ ಒಂದು ಕಾಲಮ್ನ ನೀವು ಫಿಲ್ ಮಾಡಿ. ಇದು ಚಟುವಟಿಕೆ ಎರಡರ ಉತ್ತರಗಳು. ನೆಕ್ಸ್ಟ್ ಇಲ್ಲಿ ವಿದ್ಯಾರ್ಥಿಯ ಹೆಸರು, ತರಗತಿಯ ಕೋಣೆಯ ಉದ್ದ, ತರಗತಿಯ ಕೋಣೆಯ ಅಗಲ. ಸೊ ಈ ಥರ ನೀವೇನು ಮಾಡಬೇಕಾಗುತ್ತೆ, ನೆಕ್ಸ್ಟ್ ಕಾಲಮಲ್ಲಿ ನೀವು ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳ ಹೆಸರು ನೇಮ್ಸ್ನ ಬರೀರಿ. ಕವಿತಾ, ಸುನೀತಾ, ಗಂಗಮ್ಮ, ನಿಂಗಮ್ಮ, ಶಾರದಾ, ಅನ್ವಿತಾ. ಸೊ ಕೋಣೆಯ ಉದ್ದ ಎಷ್ಟಿದೆ, ಮೂವತ್ತು, ಇಪ್ಪತ್ತೆಂಟು. ಸೊ ಲಾಸ್ಟ್ ನೀವು ಕೈಗೇಣುಗಳನ್ನು ಯೂಸ್ ಮಾಡಿ ಯಾವ ಥರ ಒಂದು ನಂಬರ್ಸ್ನ ಬರೆದಿದ್ದೀರೋ ಅದೇ ಥರ ಇಲ್ಲೂ ಕೂಡ ತರಗತಿಯ ಕೋಣೆಯ ಉದ್ದ ಮತ್ತು ತರಗತಿ ಕೋಣೆಯ ಅಗಲ. ಸೊ ಈ ಥರ ಒಂದು ನಂಬರ್ಸ್ನ ನೀವೇನು ಮಾಡಬೇಕಾಗುತ್ತೆ, ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ನಿಮ್ಮ ಫ್ರೆಂಡ್ಸ್ ನೇಮ್ನೇ ನೀವು ಬರೆದು ನೀವು ಮೆನ್ಷನ್ ಮಾಡಿದ್ರೆ ಬೆಟರ್ ಅನಿಸುತ್ತೆ. ಅಂದರೆ ನೀವು ಎಷ್ಟು ನೀವು ಪ್ರಾಕ್ಟಿಕಲ್ ಆಗಿ ಇದನ್ನೆಲ್ಲ ನೀವು ಟ್ರೈ ಮಾಡ್ತೀರೋ ಸೊ ಅಷ್ಟು ನಿಮಗೆ ಆ ಕಾನ್ಸೆಪ್ಟು ಅರ್ಥ ಆಗುತ್ತಾ ಹೋಗುತ್ತೆ. ನೀವೇ ಸ್ವತಃ ತರಗತಿಯ ಉದ್ದ ಎಷ್ಟಿದೆ, ತರಗತಿಯ ಕೋಣೆ ಅಗಲ ಎಷ್ಟಿದೆ ಅಂತ ಲೆಕ್ಕಾಚಾರನ ಮಾಡಿ ಆ ಒಂದು ಬಾಕ್ಸಲ್ಲಿ ನೀವು ಫಿಲ್ ಮಾಡಿ. ಸೊ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂದರೆ, ಉದ್ದವನ್ನು ಅಳೆಯಲು ಬಳಸುವ ಅನೌಪಚಾರಿಕ ಮಾನದಂಡಗಳನ್ನು ನೀವಿಲ್ಲಿ ಬರಿಬೇಕಾಗುತ್ತೆ. ಯಾವ ಒಂದು ವಸ್ತುವಿನ ಉದ್ದವನ್ನು ಅಳೆಬೇಕಾದ್ರೆ ನೀವು ಯಾವ ಯಾವ ಮಾನದಂಡಗಳನ್ನ ನೀವು ಯೂಸ್ ಮಾಡ್ತೀರಾ ಅಂತ ಇಲ್ಲಿ ನಾವು ಇಲ್ಲಿ ಬರಿಬೇಕು. ಮಾರು ಮಾರು ಅನ್ನೋದು ನಾವು ಹಗ್ಗ ಹಗ್ಗ ತೊಗೋಬೇಕಾದ್ರೆ ಯೂಸ್ ಮಾಡ್ತೀವಿ ಮತ್ತು ಅಳೆಯುವಾಗ. ಮತ್ತು ಗೇಣು ಅಂದರೆ ನೊಗ, ಕುಂಟೆ, ರೆಂಟೆ ಅಳೆಯುವಾಗ. ನೆಕ್ಸ್ಟು ಮೊಳ ಅಂದರೆ ಮಾಲೆ ಅಳೆಯುವ, ಮಾಲೆ ಅಂದರೆ ಹೂ ಮಾಲೆ ತೊಗೋಬೇಕಾದ್ರೆ ಒಂದು ಮೊಳ, ಎರಡು ಮೊಳ ಅಂತ ಅಳಿತೀವಲ್ಲ, ಸೊ ಆ ಥರ ನಾವಿಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟು ಫೋರ್ತ್ ಕ್ವಶನ್ಗೆ ಅನೌಪಚಾರಿಕ ಅಳತೆಯ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ಪಟ್ಟಿ ಮಾಡಿ. ಅನುಕೂಲಗಳು ಏನಿದೆ ಇಲ್ಲಿ? ಸುಲಭವಾಗಿ ಅಳತೆಯನ್ನು ಮಾಡಬಹುದು, ಇದು ಅನುಕೂಲ. ಅನಾನುಕೂಲ, ನಿಖರವಾದ ಅಳತೆ ನಮಗೆ ದೊರೆಯುವುದಿಲ್ಲ.
ನಾವು ಅನೌಪಚಾರಿಯಾಗಿ ನಾವು ಮಾಡಿದಾಗ ನಮಗೆ ಕರೆಕ್ಟಾಗಿ ಎಷ್ಟು ಮೆಜರ್ ಮೆಜರ್ಮೆಂಟ್ ಇದೆ ಅಂತ ನಮಗೆ ಅದು ಫೈಂಡ್ ಔಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನೆಕ್ಸ್ಟ್ ಮೇನ್ ಇಲ್ಲಿ ಮೌಲ್ಯಾಂಕನ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಕೈಗೇಣನ್ನು ಬಳಸಿ ಅಳೆಯುವ ವಸ್ತುಗಳನ್ನು ಹೆಸರಿಸಿ. ನಿಮ್ಮ ಕೈಗೇಣನ್ನು ಬಳಸಿಕೊಂಡು ಅಳೆಯಬೇಕು. ನೊಗ, ಗೆಂಟೆ, ಕುಂಟೆ ಇದಿಷ್ಟನ್ನು ನೀವು ಯೂಸ್ ಮಾಡ್ಕೊಂಡು ನೀವು ಅಳಿತೀರಾ ಅಂತ. ನೆಕ್ಸ್ಟು ಎರಡನೇ ಪ್ರಶ್ನೆ, ವಿಶಾಲವಾದ ಪ್ರದೇಶವನ್ನು ಶಾಲಾ ಮೈದಾನ, ಸಭಾಂಗಣ ಅಳೆಯಲು ಯಾವ ಅನೌಪಚಾರಿಕ ಏಕಮಾನವನ್ನು ಬಳಸುವಿರಿ? ಹೆಜ್ಜೆಗಳ ಅಳತೆಗಳು, ಹಗ್ಗದ ಸಹಾಯದಿಂದ, ಕಟ್ಟಿಗೆಯ ಸಹಾಯದಿಂದ, ಈ ಎಲ್ಲ ಇನ್ಸ್ಟ್ರೂಮೆಂಟ್ಸಿಂದ ನೀವು ಯೂಸ್ ಮಾಡಿ ಆ ಒಂದು ಪ್ರದೇಶನ ನೀವು ಅಳೆಯುತ್ತೀರಾ. ನೆಕ್ಸ್ಟು ನಿವೇಶನ ಅಳೆಯಲು ಪಾದದ ಮಾನದಂಡ ಸೂಕ್ತವಲ್ಲ. ಯಾಕೆ? ನಿಖರವಾದ ಅಳತೆಯು ದೊರೆಯುವುದಿಲ್ಲ. ಯಾವ್ದಾದ್ರು ಒಂದು ಮನೆ ನಿವೇಶನ ಮನೆ ಆ ಸುತ್ತ ಒಂದು ವಿಸ್ತೀರ್ಣ ನೀವು ಅಳೆಯಬೇಕಾದ್ರೆ ನೀವು ಕಾಲಿನ ಪಾದದಲ್ಲಿ ಒಂದು ಅಡಿ, ಎರಡು, ಸೊ ಈ ಥರ ಮಾಡಿದ್ರೆ ಅದು ನಿಮಗೆ ಪರ್ಫೆಕ್ಟಾಗಿ ಸಿಗೋದಿಲ್ಲ ಅಂತ ಹೇಳಿ. ಸೊ ಇದರಿಂದ ನಿಮ್ಗೆ ಏನಾಗುತ್ತೆ, ನಿಖರವಾದ ಅಳತೆಯು ನಿಮಗೆ ದೊರೆಯುವುದಿಲ್ಲ ಅಂತ ಈ ಒಂದು ಪ್ರಶ್ನೆಗೆ ಉತ್ತರ ಆಗಿದೆ. ಈ ಮೂರು ಕ್ವಶನ್ಸ್ನ ನೀವು ಕ್ವಶನ್ಸ್ಗೆ ಈ ಒಂದು ಆನ್ಸರ್ಸ್ಗಳನ್ನ ನೀವು ಬರೀರಿ. ನೆಕ್ಸ್ಟ್ ನಿಮಗೆ ಅಧ್ಯಾಯ ಎಂಟು. ಈ ಒಂದು ಅಧ್ಯಾಯದಲ್ಲಿ ವಸ್ತುಗಳ ನೋಟ ಮತ್ತು ನಕ್ಷೆ. ವಸ್ತುಗಳು ಯಾವ ಆಕಾರದಲ್ಲಿದೆ, ಟೂ ಡಾಟ್ಸ್ ಅನ್ನೋದು ಮುಂಭಾಗ, ಅದು ವಸ್ತುವಿನ ಮುಂಭಾಗ. ನೆಕ್ಸ್ಟ್ ತ್ರೀ ಡಾಟ್ಸ್ ಅದು ಪಾರ್ಶ್ವ, ಸೊ ಒಂದು ಅನ್ನೋದು ಮೇಲಿನ ಭಾಗ. ಸೊ ಇದೇ ಥರ ನೀವಿಲ್ಲಿ ಮನೆ ಇದೆ, ಮನೆಯ ಪಾರ್ಶ್ವ ದಿಕ್ಕು, ಇನ್ನೊಂದು ಮೇಲಿನ ಒಂದು, ನೆಕ್ಸ್ಟು ಮುಂಭಾಗ. ಸೊ ಈ ಥರ ನೀವು ಒಂದು ವಸ್ತುದು ಫ್ರಂಟ್, ಬ್ಯಾಕ್ ಮತ್ತು ಇನ್ ಫ್ರಂಟ್ ಅಂತಾರೆ ಅದನ್ನು. ಸೊ ಈ ಥರ ನೋಡಿ, ಪಾರ್ಶ್ವ ಅಂದರೆ ಸೈಡ್ ಸೈಡ್ ವ್ಯೂ, ಮೇಲಿನ ಭಾಗ ಅಂದರೆ ಟಾಪ್ ವ್ಯೂ, ಮುಂಭಾಗ ಅಂದರೆ ಫ್ರಂಟ್ ವ್ಯೂ. ಸೊ ಈ ಥರ ನೀವು ಅದನ್ನ ಡಿಸ್ಕಸ್ ಮಾಡಿ ಬರೀಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಸ್ಥಳದಿಂದ ಗೊತ್ತಿರದ ಇನ್ನೊಂದು ಸ್ಥಳಕ್ಕೆ ತಲುಪಬೇಕಾದರೆ ಆ ಸ್ಥಳದ ಮಾರ್ಗವನ್ನು ಸೂಚಿಸುವ ನಕ್ಷೆ ತಿಳಿಯುವುದು ಅವಶ್ಯಕವಾಗಿದೆ. ನಿಮ್ಮ ಶಾಲೆ ಮನೆಯಿಂದ ಶಾಲೆಗೆ ಬರುವಾಗ ಗಮನಿಸಿರುವ ಕಟ್ಟಡಗಳನ್ನು ಪಟ್ಟಿ ಮಾಡಿರಿ. ದೇವಸ್ಥಾನ, ಕಚೇರಿಗಳು, ಗ್ರಾಮ ಪಂಚಾಯಿತಿ, ನದಿ, ಹೋಟೆಲ್, ಆಸ್ಪತ್ರೆಗಳು ಹಾಗೂ ಬೇಕರಿಗಳು. ಮುಂದಿನ ಪ್ರಶ್ನೆ ನೋಡಿ, ಇಲ್ಲೂ ಅಷ್ಟೇ ಮೇಲಿನ ನೋಟ ಯಾವುದು, ಮುಂಭಾಗದ ನೋಟ, ಮೇಲಿನ ನೋಟ. ನಾನು ಹೇಳಿದ್ನಲ್ಲ ಆಗ ಟಾಪ್ ವ್ಯೂ ಅಂತಾರೆ, ಮುಂಭಾಗದ ನೋಟ ಅಂದರೆ ಫ್ರಂಟ್ ವ್ಯೂ ಅಂತಾರೆ, ಮೇಲಿನ ನೋಟ ಅಂದರೆ ಮತ್ತೆ ಅದನ್ನು ಟಾಪ್ ವ್ಯೂ, ಇನ್ ಹಿಂಭಾಗದ ನೋಟ ಅಂದರೆ ಅದನ್ನು ಬ್ಯಾಕ್ ವ್ಯೂ ಅಂತಾರೆ. ಸೊ ಈ ಥರ ಒಂದು ವಸ್ತು ಯಾವ್ಯಾವ ನೋಟದಲ್ಲಿ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಅಂತ ಆ ಥರ ಅದು. ನೆಕ್ಸ್ಟ್ ಚಟುವಟಿಕೆ ಎರಡು, ಕೆಳಗೆ ನೀಡಿರುವ ಸಂಕೇತಗಳನ್ನು ಬಳಸಿ ನಿಮ್ಮ ಮನೆಯಿಂದ ಶಾಲೆಗೆ ಬರುವ ದಾರಿಯ ಸರಳ ನಕ್ಷೆ. ನಿಮ್ಮ ಮನೆಯಿಂದ ಶಾಲೆಗೆ ಬರಬೇಕಾದ್ರೆ ಏನೆಲ್ಲ ನಕ್ಷೆ? ಇದು ಆಯತಾಕಾರದಲ್ಲಿ, ಯಾವ ಆಕಾರದಲ್ಲಿದೆ? ಆಯತಾಕಾರದಲ್ಲಿರುತ್ತದೆ. ನೆಕ್ಸ್ಟ್ ಇಲ್ಲಿ ಧ್ವಜಾರೋಹಣಗೊಂಡಿರುವ ರಾಷ್ಟ್ರಧ್ವಜದ ಮುಂಭಾಗದ ನೋಟ ಯಾವ ಆಕಾರದಲ್ಲಿ ಇರುತ್ತದೆ? ಅದು ಆಯತಾಕಾರದಲ್ಲಿರುತ್ತೆ. Next question number two, ambulance ವಾಹನದ ಮುಂಭಾಗದಲ್ಲಿರುವ ಆಂಬುಲೆನ್ಸ್ ಪದವನ್ನು ಇಂಗ್ಲೀಷ್ನಲ್ಲಿ ಬರೆಯಿರಿ. ಆಂಬುಲೆನ್ಸ್ ಅಂತ ನೀವು ಇಂಗ್ಲೀಷಲ್ಲಿ ಬರಬೇಕು, A M B U L A N C ambulance ಈ ಥರ. ನೆಕ್ಸ್ಟು ನೆಕ್ಸ್ಟ್ ಅಧ್ಯಾಯ ಒಂಬತ್ತು. ಈ ಒಂದು ಅಧ್ಯಾಯ ಒಂಬತ್ತರಲ್ಲಿ ಎನ್ ಅಂದರೆ ದಿಕ್ಕುಗಳು, ನಕ್ಷೆಯಲ್ಲಿರುವ ದಿಕ್ಕುಗಳನ್ನು ಗುರುತಿಸಿ. ದಿಕ್ಕುಗಳನ್ನ ಗುರುತಿಸಬೇಕಾದ್ರೆ ಕೆಲವೊಂದು ಕೋಡ್ ವರ್ಡ್ಸ್ ಇರುತ್ತೆ. ಎನ್ ಅಂದರೆ ನಾರ್ತ್, ಇ ಅಂದರೆ ಈಸ್ಟ್. ಸೊ ಎನ್ ಅಂದರೆ ಉತ್ತರ ದಿಕ್ಕು, ಇ ಅಂದರೆ ಪೂರ್ವ ದಿಕ್ಕು, ಎಕ್ಸ್ ಅಂದರೆ ದಕ್ಷಿಣ ದಿಕ್ಕು, ಡಬ್ಲ್ಯೂ ಅಂದರೆ ಪಶ್ಚಿಮ ದಿಕ್ಕು. ಸ್ಥಳಗಳನ್ನು ಗುರುತಿಸಲು ಚಿಹ್ನೆಗಳು. ಎಂ ಅಂದರೆ ಸಂಗೀತ ಕೊಠಡಿ, ಮ್ಯೂಸಿಕ್ ರೂಮ್, ಹೆಚ್ ಅಂದರೆ ಹೆಡ್ ಮಾಸ್ಟರ್ ರೂಮ್, ಜಿ ಅಂದರೆ ಗ್ರೌಂಡ್, ಎಲ್ ಅಂದರೆ ಲೈಬ್ರರಿ, ಪಿ ಅಂದರೆ ಉದ್ಯಾನವನ. ಸೊ ಈ ಥರ ನೀವು ಇಲ್ಲಿ ಮೆನ್ಷನ್ ಮಾಡಿ. ಎಂ ಅಂದರೆ ನೋಡಿ ಮ್ಯೂಸಿಕ್ ರೂಮ್, ನೆಕ್ಸ್ಟ್ ಜಿ ಅಂದರೆ ಗ್ರೌಂಡ್ ಅಂತ, ಎಸ್ ಅಂದರೆ ಸೌತ್ ಡೈರೆಕ್ಷನ್, ಎನ್ ಅಂದರೆ ನಾರ್ತ್ ಡೈರೆಕ್ಷನ್. ಹಾಗೆ ನೆಕ್ಸ್ಟ್ ಪಿ ಅಂದರೆ ಸ್ಕೂಲ್ ಗಾರ್ಡನ್, ಹೆಚ್ ಅಂದರೆ ಮ್ಯಾನ್ ಆಫೀಸ್ ಅಂದರೆ head master office, next L ಅಂದರೆ ಲೈಬ್ರರಿ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ ಎರಡು. ಇದು ವಿದ್ಯಾರ್ಥಿಗಳ ಮೇಲಿನ ಚಟುವಟಿಕೆಯಲ್ಲಿ ಸ್ಥಳ ಮತ್ತು ವಸ್ತು ಹಾಗೂ ದಿಕ್ಕುಗಳನ್ನು ಗುರುತಿಸ್ತೀರಾ, ಅದರ ಆಧಾರದ ಮೇಲೆ ಪ್ರಶ್ನೆಗಳಿಗೆ ಉತ್ತರಿಸಿ. ಉತ್ತರ ದಿಕ್ಕಿನಲ್ಲಿರುವ ಒಂದು ಸ್ಥಳವನ್ನು ಸೂಚಿಸಿ. ಉತ್ತರ ದಿಕ್ಕಿನಲ್ಲಿ ನಿಮ್ಮ ಶಾಲೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಯಾವುದೇ ಒಂದು ಸ್ಥಳದಲ್ಲಿ ಉತ್ತರ ದಿಕ್ಕಿನಲ್ಲಿ ಜಿಮ್ ಇದೆ. ಕ್ಯಾಂಟೀನ್ ಶಾಲೆ ಯಾವ ದಿಕ್ಕಿನಲ್ಲಿದೆ? ದಕ್ಷಿಣ ದಿಕ್ಕಿನಲ್ಲಿದೆ. ನೆಕ್ಸ್ಟ್ ದಕ್ಷಿಣ ದಿಕ್ಕಿನಲ್ಲಿರುವ ಒಂದು ಸ್ಥಳವನ್ನು ಸೂಚಿಸಿ, ಕ್ಯಾಂಟೀನ್. ಸೊ ನೀವು ನಕ್ಷೆನ ನೋಡ್ಬಿಟ್ಟು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಅವಲೋಕನ ಪ್ರಶ್ನೆಗಳು ಇದು. ನಿಮ್ಮ ಮನೆಯ ನಾಲ್ಕು ದಿಕ್ಕಿನಲ್ಲಿರುವ ಸ್ಥಳಗಳನ್ನು ಬರೆಯಿರಿ. ಪೂರ್ವದಲ್ಲಿ ಶಾಲೆ ಇದೆ, ಪಶ್ಚಿಮ ದಿಕ್ಕಿನಲ್ಲಿ ಗ್ರಾಮ ಪಂಚಾಯತ್ ಇದೆ, ಉತ್ತರ ದಿಕ್ಕಿನಲ್ಲಿ ನದಿ ಇದೆ, ದಕ್ಷಿಣ ದಿಕ್ಕಿನಲ್ಲಿ ಮಸೀದಿ ಇದೆ. ನಿಮ್ಮ ಶಾಲೆಯ ಮುಖ್ಯ ಬಾಗಿಲು ಯಾವ ದಿಕ್ಕಿಗೆ ಎದುರಾಗಿದೆ? ಮುಖ್ಯ ಬಾಗಿಲು ಪೂರ್ವ ದಿಕ್ಕಿಗೆ ಎದುರಾಗಿದೆ. ನೆಕ್ಸ್ಟ್ ನಕ್ಷೆಗಳಿಂದಾಗುವ ಅನುಕೂಲಗಳು. ನಕ್ಷೆಯಿಂದ ಏನೇನು ಅನುಕೂಲಗಳಾಗುತ್ತೆ? ದಿಕ್ಕು ಮತ್ತು ಸ್ಥಳದ ತಿಳುವಳಿಕೆ, ನಮಗೆ ದಿಕ್ಕು ಯಾವುದು ಸ್ಥಳ ಯಾವುದು ಅಂತ ತಿಳುವಳಿಸುತ್ತೆ. ಶಿಕ್ಷಣ ಮತ್ತು ಅಧ್ಯಯನ, ಶಿಕ್ಷಣದ ಬಗ್ಗೆ ಮತ್ತು ಅಧ್ಯಯನದ ಬಗ್ಗೆ ಕೂಡ ನಾವಿಲ್ಲಿ ತಿಳ್ಕೊತೀವಿ. ನೆಕ್ಸ್ಟು ಭೌಗೋಳಿಕ ಅಧ್ಯಯನ, ಭೌಗೋಳಿಕ ಅಧ್ಯಯನದಿಂದ ಕೂಡ ನಾವು ನಕ್ಷೆಯಿಂದಲೇ ನಾವು ತಿಳ್ಕೊತೀವಿ. Thank you.